ಅದು 1912, ಅಂದ್ರೆ ಮೊದಲ ಪ್ರಪಂಚ ಯುದ್ಧ ಶುರು ಆಗೋಕೆ 2 ವರ್ಷಗಳ ಮುಂಚೆ. ಈ ಸಮಯದಲ್ಲಿ ವೈಟ್ ಸ್ಟಾರ್ ಲೈನ್ ಕಂಪನಿಯವರು ಪ್ರಪಂಚದಲ್ಲೇ ಅತ್ಯಂತ ದೊಡ್ಡದಾದ ವಿಶಾಲವಾದ ಬೆಲೆ ಬಾಳುವ ಹಡಗನ್ನ ತಯಾರಿಸ್ತಾರೆ. ಈ ಹಡಗಿನ ಮೊದಲ ಪ್ರಯಾಣ 1912 ಏಪ್ರಿಲ್ 10ರಂದು ಇಂಗ್ಲೆಂಡ್ನ ಸೌತ್ ಆಂಪ್ಟನ್ನಿಂದ ಅಮೆರಿಕದ ನ್ಯೂಯಾರ್ಕ್ ವರೆಗೆ ಪ್ರಾರಂಭವಾಗುವ ಹಾಗೆ ಪ್ರಕಟಿಸುತ್ತೆ. ಇದರಿಂದ ಪ್ರಜೆಗಳಲ್ಲಿ ಊಹಿಸಲಾಗದ ಆಸಕ್ತಿ, ಸಂತೋಷ ಹೆಚ್ಚಾಗುತ್ತವೆ. ಯಾಕಂದ್ರೆ ಅದು ಕೇವಲ ಹಡಗು ಮಾತ್ರವಲ್ಲ, ನೀರಿನ ಮೇಲೆ ಹೋಗುವ ಐಷಾರಾಮಿಯಾದ ಎಷ್ಟೋ ಅಂತಸ್ತುಗಳನ್ನು ಹೊಂದಿರುವ ಒಂದು ಮಹಾ ಕಟ್ಟಡ, ಅದೇ ಟೈಟಾನಿಕ್. ಸೊ ಕಂಪನಿಯವರು ಟೈಟಾನಿಕ್ ಶಿಪ್ ನಲ್ಲಿ ಪ್ರಯಾಣಿಸಲು ಖರೀದಿಸಬೇಕಾದ ಟಿಕೆಟ್ ಪ್ರೈಸ್ ಗಳನ್ನ ಬಿಡುಗಡೆ ಮಾಡುತ್ತೆ. ಫಸ್ಟ್ ಕ್ಲಾಸ್ ನಲ್ಲಿ ಸಪರೇಟ್ ಲಕ್ಸರಿ ರೂಮ್ ಗಳಲ್ಲಿ ಪ್ರಯಾಣಿಸಬೇಕು ಅಂದ್ಕೊಂಡ್ರೆ ಟಿಕೆಟ್ ಕಾಸ್ಟ್ 870 ಪೌಂಡ್ಸ್ ಅಥವಾ $4,350. ಅಂದ್ರೆ ನಮಗೆ ಅರ್ಥವಾಗುವ ರೀತಿಯಲ್ಲಿ ಹೇಳಬೇಕು ಅಂದ್ರೆ ಆಗಿನ ಕರೆನ್ಸಿ ಮತ್ತು ಈಗಿನ ಕರೆನ್ಸಿಯ ಬೆಲೆ ಬೇರೆ ಬೇರೆ ಆಗಿರೋದ್ರಿಂದ ಆಗಿನ ಬೆಲೆಯನ್ನ ಅಂದ್ರೆ ಆಗಿನ ಟಿಕೆಟ್ ಪ್ರೈಸ್ ಅನ್ನ ಈಗಿನ ಕರೆನ್ಸಿಯಲ್ಲಿ ನೋಡಿದ್ರೆ ಪ್ರಸ್ತುತ ಕರೆನ್ಸಿಯಲ್ಲಿ $1 ಲಕ್ಷ ಗಳಿಗೆ ಸಮ. ಅಂದ್ರೆ ನಮ್ಮ ಇಂಡಿಯನ್ ಕರೆನ್ಸಿಯಲ್ಲಿ ಪ್ರಸ್ತುತ ಸುಮಾರು 75 ಲಕ್ಷ ರೂಪಾಯಿಗಳಿಗೆ ಸಮ. ಅಂದ್ರೆ ಟೈಟಾನಿಕ್ ಶಿಪ್ ನಲ್ಲಿ ಫಸ್ಟ್ ಕ್ಲಾಸ್ ಟಿಕೆಟ್ ಬೆಲೆ 75 ಲಕ್ಷ ರೂಪಾಯಿಗಳು. ಒಂದು ವೇಳೆ ಫಸ್ಟ್ ಕ್ಲಾಸ್ ನಲ್ಲಿ ಕ್ಯಾಬಿನ್ ನ ಬರ್ತ್ ನಲ್ಲಿ ಪ್ರಯಾಣ ಮಾಡಬೇಕು ಅಂದ್ಕೊಂಡ್ರೆ ಟಿಕೆಟ್ ಕಾಸ್ಟ್ 30 ಪೌಂಡ್ಸ್ ಅಥವಾ $150. ಅಂದ್ರೆ ಪ್ರಸ್ತುತ $3,500 ಗಳಿಗೆ ಸಮ. ಅಂದ್ರೆ ನಮ್ಮ ಕರೆನ್ಸಿಯಲ್ಲಿ ಪ್ರಸ್ತುತ ಸುಮಾರು 2,75,000 ರೂಪಾಯಿಗಳು. ಇನ್ನು ಸೆಕೆಂಡ್ ಕ್ಲಾಸ್ ಟಿಕೆಟ್ ಬೆಲೆ 12 ಪೌಂಡ್ಗಳು ಅಥವಾ $60. ಅಂದ್ರೆ ಪ್ರಸ್ತುತ $1,300 ಗಳಿಗೆ ಸಮ. ಅಂದ್ರೆ ಪ್ರಸ್ತುತ ನಮ್ಮ ಕರೆನ್ಸಿಯಲ್ಲಿ ನೋಡಿದ್ರೆ ಸುಮಾರು 1 ಲಕ್ಷ ರೂಪಾಯಿಗಳು. And finally third class ticket ಬೆಲೆ 3ರಿಂದ 8 ಯೂರೋಸ್ ಅಥವಾ 15ರಿಂದ $40. ಅಂದ್ರೆ ಪ್ರಸ್ತುತ 350ರಿಂದ 900 ಡಾಲರ್ಸ್ ಗಳಿಗೆ ಸಮ. ಅಂದ್ರೆ ನಮ್ಮ ಕರೆನ್ಸಿಯಲ್ಲಿ 25,000ದಿಂದ 67,000ದವರೆಗೆ ಈ ರೀತಿ ಟಿಕೆಟ್ಸ್ ರೇಟ್ಸ್ ಗಳನ್ನ ಇಡ್ತಾರೆ. ಆಗಿನ ಸಮಯದಲ್ಲಿ ಇಷ್ಟು ಜಾಸ್ತಿ ಟಿಕೆಟ್ ಬೆಲೆ ಇದ್ರೂ ಕೂಡ ಜನರು ಹಿಂಜರಿಯದೆ ಟಿಕೆಟ್ಸ್ ಅನ್ನ ಕೊಂಡ್ಕೊಳ್ತಾರೆ. ಸೊ ಇದರಿಂದ ಫೈನಲಿ 1332 ಜನ ಪ್ಯಾಸೆಂಜರ್ಸ್ ಮೊದಲ ಪ್ರಯಾಣದ ಟಿಕೆಟ್ಸ್ ಗಳನ್ನ ಸ್ವಂತ ಮಾಡಿಕೊಳ್ತಾರೆ. ಇನ್ನು 1912 ಏಪ್ರಿಲ್ 10 ಬಂದೇ ಬಿಡುತ್ತೆ. ಶಿಪ್ ನಲ್ಲಿ 908 ಜನ ಸಿಬ್ಬಂದಿಯ ಜೊತೆಗೆ 1332 ಜನ ಪ್ಯಾಸೆಂಜರ್ಸ್ ಜೊತೆ ಟೋಟಲ್ ಆಗಿ 2240 ಜನರ ಜೊತೆಗೆ ಟೈಟಾನಿಕ್ ಶಿಪ್ ಮಧ್ಯಾಹ್ನ 12 ಗಂಟೆಗೆ ತನ್ನ ಮೊದಲ ಪ್ರಯಾಣವನ್ನು ಪ್ರಾರಂಭಿಸುತ್ತೆ. ಆ ಕ್ಷಣದಲ್ಲಿ ಈ ಶಿಪ್ ನಲ್ಲಿರುವ ಪ್ಯಾಸೆಂಜರ್ಸ್ ಗಳ ಸಂತೋಷಕ್ಕೆ ಅಡೆತಡೆಗಳೇ ಇಲ್ಲ. ಸೌತ್ ಆಂಪ್ಟನ್ ನಿಂದ ನ್ಯೂಯಾರ್ಕ್ ವರೆಗೆ ಇರುವ ದೂರ 5833 ಕಿಲೋಮೀಟರ್ಸ್. ಈ ದೂರವನ್ನ ಟೈಟಾನಿಕ್ ಪ್ರಯಾಣಿಸಲು ಅಂದ್ರೆ ಗುರಿ ಮುಟ್ಟಲು 7 ದಿನ ಪ್ರಯಾಣ ಮಾಡಬೇಕು. ಮೊದಲ 4 ದಿನಗಳ ಪ್ರಯಾಣ ಎಷ್ಟು ಅದ್ಭುತವಾಗಿ ನಡೆಯುತ್ತೆ. ಐದನೇ ದಿನ ಅಂದ್ರೆ 1912 ಏಪ್ರಿಲ್ 14ರಂದು ರಾತ್ರಿ 11 ಗಂಟೆ 40 ನಿಮಿಷಗಳಿಗೆ ಟೈಟಾನಿಕ್ ಶಿಪ್ ಕತ್ತಲಲ್ಲಿ ಒಂದು ದೊಡ್ಡ ಐಸ್ಬರ್ಗ್ ಅನ್ನ ಡಿ ಹೊಡೆಯುತ್ತೆ. ಟೈಟಾನಿಕ್ ಐಸ್ಬರ್ಗ್ ಅನ್ನ ಡಿ ಹೊಡೆಯಲು ಕೇವಲ 37 ಸೆಕೆಂಡ್ಸ್ ಗಳ ಮುಂಚೆ ಮಾತ್ರವೇ ಆ ಕತ್ತಲಲ್ಲಿ ಸಿಬ್ಬಂದಿ ಆ ಐಸ್ಬರ್ಗ್ ಅನ್ನ ನೋಡ್ತಾನೆ. ಇದರಿಂದ ತಕ್ಷಣ ಆ ಐಸ್ಬರ್ಗ್ ಅನ್ನ ತಪ್ಪಿಸಲು ಹಡಗನ್ನ ರೈಟ್ ಸೈಡ್ ತಿರುಗಿಸಿ ಎಂದು ಟೈಟಾನಿಕ್ ಆಫೀಸರ್ಸ್ ತಕ್ಷಣ ಆದೇಶ ಕೊಡ್ತಾನೆ. ಅಷ್ಟೇ ಅಲ್ಲ, ಎಂಜಿನ್ಸ್ ಗಳನ್ನ ರಿವರ್ಸ್ ನಲ್ಲಿ ರನ್ ಮಾಡಿ ಎಂದು ಇಂಜಿನ್ ರೂಮ್ಸ್ ಗಳಿಗೆ ಆದೇಶ ಕೊಡ್ತಾನೆ. ಆದ್ರೂ ಕೂಡ ಸಮಯ ಇಲ್ಲದೆ ಇರೋದ್ರಿಂದ ಟೈಟಾನಿಕ್ ಆ ಐಸ್ಬರ್ಗ್ ಗೆ ಡಿ ಹೊಡೆದು ತೀವ್ರವಾಗಿ ಡ್ಯಾಮೇಜ್ ಆಗಿಬಿಡುತ್ತೆ. ಇದೆಲ್ಲ ಕೇವಲ 37 ಸೆಕೆಂಡ್ಸ್ ಗಳಲ್ಲೇ ನಡೆಯುತ್ತೆ. ಇದರಿಂದ ನಿಧಾನವಾಗಿ ಸಮುದ್ರದ ನೀರೆಲ್ಲ ಹಡಗಿನ ಒಳಗೆ ಬರಲು ಶುರುವಾಗುತ್ತೆ. ಡಿ ಹೊಡೆದ 10 ನಿಮಿಷಗಳಿಗೆ ಅಂದ್ರೆ ರಾತ್ರಿ 11 ಗಂಟೆ 50 ನಿಮಿಷಗಳಿಗೆ ಹಡಗಿನ ಮುಂದಿನ ಭಾಗದಲ್ಲಿ 14 ಅಡಿಗಳವರೆಗೆ ನೀರು ಬಂದು ಬಿಡುತ್ತೆ. ಇದರಿಂದ ಟೈಟಾನಿಕ್ ಸಿಬ್ಬಂದಿಗೆ ಅರ್ಥವಾಗಿ ಬಿಡುತ್ತೆ, ಇನ್ನು ಏನ್ ಮಾಡಿದ್ರೂ ಕೂಡ ಒಳಗಡೆ ನೀರು ಬರದ ಹಾಗೆ ಮಾಡಲು ಸಾಧ್ಯವಿಲ್ಲ ಎಂದು, ಕೇವಲ ಕೆಲವು ಗಂಟೆಗಳು ಮಾತ್ರವೇ ಈ ಹಡಗು ತೇಲುತ್ತೆ ಎಂದು ಅರ್ಥವಾಗಿ ಶಿಪ್ ಕ್ಯಾಪ್ಟನ್ಗೆ ತಿಳಿಸ್ತಾರೆ. ಆತ ತಕ್ಷಣ ಸಹಾಯಕ್ಕಾಗಿ ಕಾಲ್ ಮಾಡ್ತಾನೆ. ಹಡಗಿನಲ್ಲಿ ಟೋಟಲ್ 2240 ಜನ ಇದ್ದಾರೆ. ಆದ್ರೆ ಎಲ್ಲರನ್ನೂ ಕಾಪಾಡಲು ಬೇಕಾದ ಲೈಫ್ ಬೋಟ್ಸ್ ಗಳು ಇಲ್ಲ. ಕೇವಲ ಶಿಪ್ ನಲ್ಲಿರುವ ಲೈಫ್ ಬೋಟ್ಸ್ ಗಳ ಸಹಾಯದಿಂದ ಅರ್ಧ ಜನರನ್ನು ಕೂಡ ಕಾಪಾಡಲು ಆಗಲ್ಲ. ಅದಕ್ಕಾಗಿಯೇ ಮೊದಲು ಕ್ಯಾಪ್ಟನ್ ಹೋಗಿ ಪ್ರಜೆಗಳಿಗೆ ನಡೆದ ವಿಷಯವನ್ನು ತಿಳಿಸ್ತಾರೆ. ಇದರಿಂದ ಒಂದೇ ಸಲ ಪ್ರಜೆಗಳು ಭಯದಿಂದ ಎಲ್ಲರೂ ಲೈಫ್ ಬೋಟ್ಸ್ ಗಳಿಗಾಗಿ ಓಡ್ತಾರೆ. ಬಟ್ ಕೆಲವೇ ಲೈಫ್ ಬೋಟ್ಸ್ ಗಳು ಇರೋದ್ರಿಂದ ಇವುಗಳಲ್ಲಿ ಮೊದಲು ಮಹಿಳೆಯರಿಗೆ, ಚಿಕ್ಕ ಮಕ್ಕಳಿಗೆ ಆದ್ಯತೆ ಕೊಟ್ಟು ಅವರನ್ನೇ ಆ ಲೈಫ್ ಬೋಟ್ಸ್ ಗಳಲ್ಲಿ ಏರಿಸಲು ಶುರು ಮಾಡ್ತಾರೆ. ಇನ್ನೊಂದು ಕಡೆ ಕ್ಯಾಪ್ಟನ್ ಸಹಾಯಕ್ಕಾಗಿ ಎಷ್ಟೋ ಸಲ ಕಾಲ್ ಮಾಡಿದ್ರೆ ಈ ಕಾಲನ್ನ ಮತ್ತು ಸಿಗ್ನಲ್ಸ್ ಗಳನ್ನ ಈ ಟೈಟಾನಿಕ್ ಶಿಪ್ಗೆ ಸೌತ್ ಈಸ್ಟ್ ದಿಕ್ಕಿನಲ್ಲಿ 93 ಕಿಲೋಮೀಟರ್ ದೂರದಲ್ಲಿರುವ ಕರ್ಪಾತಿಯ ನೌಕೆಯವರು ಗ್ರಹಿಸಿ ರಕ್ಷಿಸಲು ಅವರ ಬೋಟ್ಸ್ ಗಳನ್ನ ವೇಗವಾಗಿ ಕಳಿಸ್ತಾರೆ. ಆದ್ರೆ ಇವರು ಎಷ್ಟು ವೇಗವಾಗಿ ಹೋದ್ರೂ ಕೂಡ ಈ 93 ಕಿಲೋಮೀಟರ್ ದೂರವನ್ನ ಸೇರಲು ಸುಮಾರು 3ರಿಂದ 4 ತಾಸುಗಳ ಸಮಯ ಹಿಡಿಯುತ್ತೆ. ಅಲ್ಲಿಯವರೆಗೆ ಟೈಟಾನಿಕ್ ಶಿಪ್ ಮುಳುಗದೇ ಇರುತ್ತೆ ಎಂಬ ನಂಬಿಕೆ ಇಲ್ಲ. ಜನರಲ್ಲಿ ವಿಪರೀತವಾಗಿ ಭಯ ಹೆಚ್ಚಾಗೋದ್ರಿಂದ ಲೈಫ್ ಬೋಟ್ಸ್ ಗಳಲ್ಲೂ ಕೂಡ ಕ್ರಮ ಪದ್ಧತಿ ಇಲ್ಲದೆ ಸಿಕ್ಕ ಸಿಕ್ಕವರು ಏರಿ ಹೋಗಿಬಿಡ್ತಾರೆ. ಇದರಿಂದ 7ನೇ ನಂಬರ್ ಲೈಫ್ ಬೋಟ್ಸ್ ನಲ್ಲಿ 65 ಜನ ಪ್ರಯಾಣಿಸುವ ಸಾಮರ್ಥ್ಯವಿದ್ರೂ ಕೂಡ ಕೇವಲ 24 ಜನ ಮಾತ್ರ ಹೋಗ್ತಾರೆ. ಹಾಗೆ ಫಸ್ಟ್ ನಂಬರ್ ಲೈಫ್ ಬೋಟ್ಸ್ ನಲ್ಲಿ 40 ಜನ ಪ್ರಯಾಣಿಸುವ ಸಾಮರ್ಥ್ಯವಿದ್ರೂ ಕೂಡ ಕೇವಲ 12 ಜನ ಮಾತ್ರವೇ ಹೋಗ್ತಾರೆ. ಕಾರಣ, ಉಳಿದವರಿಗಾಗಿ ಯಾರು ಕೂಡ ವೇಟ್ ಮಾಡದೆ ಲೈಫ್ ಬೋಟ್ಸ್ ಒಳಗೆ ಏರಿದವರು ತ್ವರಿತ ಮಾಡುವುದೇ. ಹಡಗು ಮುಳುಗಲು ಪ್ರಾರಂಭವಾಗಿ 2 ಗಂಟೆ 25 ನಿಮಿಷಗಳು ದಾಟಿದೆ. ಅಂದ್ರೆ ಏಪ್ರಿಲ್ 15 1912 ಅರ್ಧರಾತ್ರಿ 2 ಗಂಟೆ 5 ನಿಮಿಷಗಳಿಗೆ ಕೊನೆಯ ಲೈಫ್ ಬೋಟ್ ಕೂಡ ಹೋಗಿಬಿಡುತ್ತೆ. ಇನ್ನು ಹತ್ರತ್ರ 1500ಕ್ಕೂ ಹೆಚ್ಚು ಜನರು ಟೈಟಾನಿಕ್ ಶಿಪ್ ನಲ್ಲಿ ಉಳಿದು ಬಿಡುತ್ತಾರೆ. ಕೇವಲ 705 ಜನರು ಮಾತ್ರವೇ ಲೈಫ್ ಬೋಟ್ಸ್ ನಲ್ಲಿ ಸುರಕ್ಷಿತವಾಗಿ ಹೋಗ್ತಾರೆ. ಇನ್ನು ನಂತರ ಕೆಲವೇ ನಿಮಿಷಗಳಲ್ಲಿ ಟೈಟಾನಿಕ್ ಎರಡು ತುಂಡುಗಳಾಗಿ ಮುರಿದು ಹೋಗಿ ಅರ್ಧ ರಾತ್ರಿ 2 ಗಂಟೆ 20 ನಿಮಿಷಗಳಿಗೆ ಪೂರ್ತಿಯಾಗಿ ಪ್ರಜೆಗಳಿಂದ ಮುಳುಗಿ ಹೋಗಿಬಿಡುತ್ತೆ. ಅಂದ್ರೆ ಅಪಾಯಕ್ಕೆ ಗುರಿಯಾದ ಕೇವಲ 2 ಗಂಟೆ 45 ನಿಮಿಷಗಳು ಮಾತ್ರವೇ ನೀರಿನ ಮೇಲೆ ತೇಲಿತು. ಆ ಪ್ರಾಂತ್ಯದಲ್ಲಿ ಸಮುದ್ರದ ನೀರೆಲ್ಲ ಅತಿಯಾದ ತಂಪು ಮತ್ತು ಮಂಜಿನಿಂದ ತುಂಬಿ ಹೋಗಿರೋದ್ರಿಂದ ನೀರಿನಲ್ಲಿರುವ ಜನರೆಲ್ಲ ಕೆಲವು ನಿಮಿಷಗಳಲ್ಲಿ ಆ ತಂಪಾದ ನೀರನ್ನ ತಡೆದುಕೊಳ್ಳಲು ಆಗದೆ ನಿಧಾನವಾಗಿ ಬಾಡಿ ಫ್ರೀಸ್ ಆಗಿ ಸತ್ತೋಗ್ತಾರೆ. ಆ ದಿನ ರಾತ್ರಿ 2 ಗಂಟೆ 30 ನಿಮಿಷಗಳಿಗೆ ಸುಮಾರು 1500ಕ್ಕೂ ಹೆಚ್ಚು ಜನ ಈ ನೀರಿನಲ್ಲಿ ಪ್ರಾಣಗಳನ್ನ ಕಳೆದುಕೊಳ್ತಾರೆ. ಹೀಗೆ ಈ ರೀತಿ ಟೈಟಾನಿಕ್ ಘಟನೆ ಎಷ್ಟು ದುಃಖದಿಂದ ಮುಗಿಯುತ್ತೆ. ಈ ಶಿಪ್ ಮುಳುಗಿ ಹೋಗಿರುವುದರ ಮೇಲೆ ಎಷ್ಟೋ ಜನ ಎಷ್ಟೋ ರೀತಿಯ ಕಾರಣಗಳನ್ನು ತಿಳಿಸಿದ್ದಾರೆ. ಕೆಲವರು ಟೈಟಾನಿಕ್ ಐಸ್ಬರ್ಗ್ ಅನ್ನ ಡಿ ಹೊಡೆದಿಲ್ಲ, ಆ ಶಿಪ್ ನಲ್ಲಿ ಎಂಜಿನ್ಸ್ ಗಳಲ್ಲಿ ಫೈರ್ ಆಕ್ಸಿಡೆಂಟ್ ಆಗಿರೋದ್ರಿಂದ ಮುಳುಗಿ ಹೋಗಿದೆ ಎಂದು ಹೇಳ್ತಿದ್ದಾರೆ. ಬಟ್ ಯಾವುದು ಅಸಲಿ ನಿಜ ಎಂದು ಕೂಡ ಇಂದಿಗೂ ಯಾರಿಗೂ ಗೊತ್ತಿಲ್ಲ. ಒಂದು ವೇಳೆ ಈ ಶಿಪ್ ಅನ್ನ ನೀರಿನಿಂದ ಹೊರಗೆ ತೆಗೆದ್ರೆ ನಿಜಕ್ಕೂ ಈ ಅಪಾಯ ಹೇಗಾಯ್ತು, ಯಾಕಾಯ್ತು ಎಂಬ ಎಷ್ಟೋ ವಿಷಯಗಳು ತಿಳಿಯುತ್ತವೆ. ಆದ್ರೆ ಇಂದಿಗೂ ಅಂದ್ರೆ ಟೈಟಾನಿಕ್ ಮುಳುಗಿ ಹೋಗಿ 120 ವರ್ಷಗಳು ದಾಟಿ ಹೋದ್ರೂ ಕೂಡ ಇಂದಿಗೂ ಹೊರಗೆ ತೆಗೆಯುತ್ತಿಲ್ಲ. ಯಾಕೆ ಟೈಟಾನಿಕ್ ಅನ್ನ ಹೊರಗೆ ತೆಗಿತಾ ಇಲ್ಲ? ಇಷ್ಟು ಟೆಕ್ನಾಲಜಿ ಇರುವ ಈ ಕಾಲದಲ್ಲೂ ಕೂಡ ಟೈಟಾನಿಕ್ ಅನ್ನ ಹೊರಗೆ ತೆಗೆಯಬೇಕು ಅಂತ ಯಾಕೆ ಅಂದುಕೊಳ್ತಿಲ್ಲ? ಹಾಗಾದ್ರೆ ಪ್ರಸ್ತುತ ಟೈಟಾನಿಕ್ ಪರಿಸ್ಥಿತಿ ಸಮುದ್ರದ ಕೆಳಭಾಗದಲ್ಲಿ ಹೇಗಿದೆ? ಈ 120 ವರ್ಷಗಳಲ್ಲಿ ಆ ಶಿಪ್ ಹೇಗೆ ತಯಾರಾಗಿದೆ? ಇನ್ನು ಕೆಲವು ವರ್ಷಗಳಲ್ಲಿ ಟೈಟಾನಿಕ್ ಶಿಪ್ ಪೂರ್ತಿಯಾಗಿ ಕಣ್ಮರೆಯಾಗಿ ಬಿಡುತ್ತೆ ಎಂದು ಹೇಳ್ತಿದ್ದಾರೆ. ಇದು ನಿಜಾನ? ಇಂತಹ ಎಷ್ಟೋ ಆಸಕ್ತಿಕರವಾದ ವಿಷಯಗಳನ್ನ ಈಗ ನೋಡೋಣ. ಸೊ ಈ ವಿಡಿಯೋ ನಿಮಗೆ ಇಲ್ಲಿಯವರೆಗೆ ಇನ್ಫಾರ್ಮೇಟಿವ್ ಅನ್ಸಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನ ಸಪೋರ್ಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇರೋರು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಅನ್ನು ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. 1912 ಏಪ್ರಿಲ್ 15ರಂದು ಬೆಳಿಗ್ಗೆ 2:30 ಟೈಟಾನಿಕ್ ಪೂರ್ತಿಯಾಗಿ ಮುಳುಗಿ ಹೋಗಿಬಿಡುತ್ತೆ. ಹಾಗೆ 1500 ಜನರು ಕೂಡ ನೀರಿನಲ್ಲಿ ಮುಳುಗಿ ಹೋಗಿ ಪ್ರಾಣಗಳನ್ನ ಕಳೆದುಕೊಂಡಿದ್ದಾರೆ. ಈ ಘಟನೆ ನಡೆದ ಅದೇ ದಿನ ಈ ವಿಷಯ ತಿಳಿದ ನಂತರ ಎಷ್ಟೋ ರಕ್ಷಕ ವೃಂದಗಳು ಈ ಪ್ರಾಂತ್ಯದ ಕಡೆ ಬರುತ್ತವೆ. ಆದ್ರೆ ಅವ್ರ್ಯಾರಿಗೂ ಕೂಡ ಯಾವುದೇ ರೀತಿಯ ಗುರುತುಗಳು ಕಾಣಿಸಲ್ಲ. ಯಾಕಂದ್ರೆ ಅದು ಅಟ್ಲಾಂಟಿಕ್ ಮಹಾಸಮುದ್ರ ಎಷ್ಟೋ ವಿಶಾಲವಾದದ್ದು, ಎಂತವುಗಳನ್ನಾದರೂ ತನ್ನ ಗರ್ಭದಲ್ಲಿ ಬಚ್ಚಿಟ್ಟುಕೊಳ್ಳಬಲ್ಲದು. ಸೊ ಎಲ್ಲಿದೆ ಎಂದು ಸಮುದ್ರ ಪೂರ್ತಿ ಹುಡುಕುವುದು ಅಸಾಧ್ಯವಾದ ಕೆಲಸ. ಇದರಿಂದ ಪರಿಶೋಧಕರು ಟೈಟಾನಿಕ್ ಎಕ್ಸಾಕ್ಟ್ ಆಗಿ ಎಲ್ಲಿ ಮುಳುಗಿ ಹೋಗಿದೆ ಎಂದು ತಿಳಿದುಕೊಳ್ಳಲು ಎಷ್ಟೋ ಮಷಿನ್ಸ್ ಗಳನ್ನ ಕಳಿಸಿದರೂ ಕೂಡ ಒಂದೊಂದಾಗಿ ಫೇಲ್ ಆಗ್ತಾ ಬರುತ್ತವೆ. ಹೀಗೆ ಬರೋಬ್ಬರಿ 73 ವರ್ಷಗಳವರೆಗೆ ಹುಡುಕಿದಾಗ ಕೊನೆಗೆ 1985ರಲ್ಲಿ American navy officer and archaeologist ಆದ ರಾಬರ್ಟ್ ಬಲರ್ಡ್ ಎಂಬ ವ್ಯಕ್ತಿ ಈ ಟೈಟಾನಿಕ್ ಮುಳುಗಿ ಹೋದ ಎಕ್ಸಾಕ್ಟ್ ಲೊಕೇಶನ್ ಅನ್ನ ಕಂಡುಹಿಡಿತಾನೆ. ಇನ್ನು ಆ ಲೊಕೇಶನ್ ನಲ್ಲಿ ಸಮುದ್ರದ ಗರ್ಭದೊಳಗೆ ಸುಮಾರು 12,500 ಅಡಿಗಳು ಅಂದ್ರೆ 3.81 ಕಿಲೋಮೀಟರ್ ಆಳದಲ್ಲಿ ಎರಡು ತುಂಡುಗಳಾಗಿ ಬಿದ್ದಿರುವ ಟೈಟಾನಿಕ್ ಕಾಣಿಸುತ್ತೆ. ಇನ್ನೂ ಜಾಸ್ತಿ ರೋಬೋಟ್ಸ್ ಗಳಿಂದ ಜಾಸ್ತಿ ಜನರಿರುವ ವೃಂದದಂತೆಯೇ ಈ ಶಿಪ್ ನೊಳಗೆ ಪ್ರವೇಶಿಸಿ ಇದರಲ್ಲಿರುವ ಬೆಲೆ ಬಾಳುವ ವಸ್ತುಗಳನ್ನ ಮಾತ್ರವೇ ಹೊರಗೆ ತೆಗಿತಾರೆ. ಶಿಪ್ ಅನ್ನ ಹೊರಗೆ ತಗೊಂಡು ಬರೋದಲ್ಲ, ಕನಿಷ್ಠ ಪಕ್ಷ ಅದನ್ನ ಅಲುಗಾಡಿಸಲು ಕೂಡ ಆಗಲ್ಲ. ಸಾಧಾರಣವಾಗಿ ಯಾವುದಾದ್ರೂ ಶಿಪ್ ಮುಳುಗಿ ಹೋದ್ರೆ high tech submarine magnetic system help ನಿಂದ ಅದನ್ನ ಹೊರಗೆ ತಗೊಂಡು ಬರಬಹುದು. ಆದ್ರೆ ಟೈಟಾನಿಕ್ ಎಂಬುದು ಅಷ್ಟು ಚಿಕ್ಕ ಹಡಗಲ್ಲ. ಇದರ ತೂಕ 1,43,000 ಟನ್ಸ್. ಅಷ್ಟೇ ಅಲ್ಲದೆ ಇದು ನೀರಿನ ಕೆಳಭಾಗದಲ್ಲಿ ಇರೋದ್ರಿಂದ ಇದರ ಮೇಲೆ ಇರುವ ನೀರಿನ ಪ್ರೆಷರ್ ನಿಂದಾಗಿ ಟೈಟಾನಿಕ್ ತೂಕ ಇನ್ನೂ ಜಾಸ್ತಿ ಆಗುತ್ತೆ. ಈ ಟೈಟಾನಿಕ್ 3.81 ಕಿಲೋಮೀಟರ್ ಆಳದಲ್ಲಿದೆ. ಈ ಭಾಗದಲ್ಲಿ 1 ಸ್ಕ್ವೇರ್ ಸೆಂಟಿಮೀಟರ್ ಭಾಗವನ್ನ ತೆಗಿಬೇಕು ಅಂದ್ರೇನೆ ಸುಮಾರು 392 ಕಿಲೋ ನ್ಯೂಟನ್ ಫೋರ್ಸ್ ಬೇಕು. ಅಂತದ್ದು ಇಷ್ಟು ಭಾರವಾದ ಶಿಪ್ ಅನ್ನ ತೆಗಿಬೇಕು ಅಂದ್ರೆ ಎಂತಹ ಅಡ್ವಾನ್ಸ್ ಟೆಕ್ನಾಲಜಿ ಬೇಕಾಗುತ್ತೋ ನೀವೇ ಆಲೋಚಿಸಿ. ಇದರಿಂದ ಸೈಂಟಿಸ್ಟ್ಗಳು ಕೂಡ ಏನ್ ಮಾಡಬೇಕು ಅಂತ ಅರ್ಥವಾಗದೆ ಸುಮ್ಮನಿದ್ದು ಬಿಡ್ತಾರೆ. ಇದರ ಜೊತೆಗೆ 73 ವರ್ಷಗಳಿಂದ ನೀರಿನ ಆಳದಲ್ಲಿ ಇರೋದ್ರಿಂದ ಈ ಶಿಪ್ ಎಲ್ಲ ಪೂರ್ತಿಯಾಗಿ ಹಾಳಾಗಿ ಶಿಥಿಲಾವಸ್ಥೆಗೆ ಸೇರಿದೆ. ಇದರ ಮೇಲೆ ಬಲವನ್ನ ಉಪಯೋಗಿಸಿದ್ರೆ ಇದು ತುಂಡು ತುಂಡುಗಳಾಗಿ ಮುರಿದು ಹೋಗುತ್ತೆ. ಆದರೂ ಕೂಡ ಕೆಲವು ರೀತಿಯ ಹೊಸ ಟೆಕ್ನಾಲಜಿಗಳಿಂದ ಟೈಟಾನಿಕ್ ಅನ್ನ ಹೊರಗೆ ತೆಗೆಯಲು ಕೆಲವು ಕಂಪನಿಗಳು ಸಿದ್ಧವಾಗುತ್ತವೆ. ಯಾಕೆಂದ್ರೆ ಈ ಕೆಲಸ ಮಾಡೋದ್ರಿಂದ ಆ ಕಂಪನಿಗಳಿಗೆ ಪ್ರಪಂಚ ಪೂರ್ತಿ ಒಳ್ಳೆ ಹೆಸರು ಬರುವುದರಿಂದ. ಇನ್ನು ಇದರ ಭಾಗವಾಗಿ ಅಮೆರಿಕದ ಇಂಜಿನಿಯರ್ ಜಾನ್ ಒಂದು ಐಡಿಯಾ ಕೊಡ್ತಾನೆ. ಸಾಧಾರಣವಾಗಿ ವಾಟರ್ ಡೆನ್ಸಿಟಿಗಿಂತ ಐಸ್ ಡೆನ್ಸಿಟಿ ಎಂಬುದು ತುಂಬಾ ಕಡಿಮೆ ಇರುತ್ತೆ. ಆದ್ರಿಂದ ಐಸ್ ಮುಳುಗದೆ ನೀರಿನಲ್ಲಿ ತೇಲ್ತಾ ಇರುತ್ತೆ. ಈ ಲಾಜಿಕ್ ಅನ್ನೇ ಬಳಸಿ ಎಲ್ಲಿ ಟೈಟಾನಿಕ್ ಶಿಪ್ ಮುಳುಗಿ ಹೋಗಿದೆಯೋ ಆ ಶಿಪ್ ಸುತ್ತಲೂ ನೀರನ್ನ ಐಸ್ ತರ ಬದಲಾಯಿಸಿದ್ರೆ, ಅಂದ್ರೆ ಫ್ರೀಸ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ಆ ಐಸ್ ಜೊತೆಗೆ ಒಳಗೆ ಇರುವ ಶಿಪ್ ಕೂಡ ನೀರಿನ ಮೇಲೆ ಬಂದ್ಬಿಡುತ್ತಲ್ವಾ ಅಂತ ಅಂದ್ಕೊಳ್ತಾರೆ. ಆದ್ರೆ ಇಲ್ಲೇ ಒಂದು ಸಮಸ್ಯೆ ಬರುತ್ತೆ. ನೀರನ್ನ ಐಸ್ ತರ ಬದಲಾಯಿಸಬೇಕು ಅಂದ್ರೆ ಲಿಕ್ವಿಡ್ ನೈಟ್ರೋಜನ್ ಬೇಕು. ಬ್ರಿಟಿಷ್ ಗ್ಯಾಸ್ ಕಂಪನಿ BOS ಕಂಪನಿಯವರು ಈ ಪ್ರಾಜೆಕ್ಟ್ಗೋಸ್ಕರ ಬೇಕಾದಷ್ಟು ನೈಟ್ರೋಜನ್ ಅನ್ನು ಕ್ಯಾಲ್ಕುಲೇಟ್ ಮಾಡಿದ್ರೆ ಈ ಶಿಪ್ ಅನ್ನ ಐಸ್ ಆಗಿ ಬದಲಾಯಿಸಲು ಅರ್ಧ ಮಿಲಿಯನ್ ಟನ್ಸ್ ಗಳಷ್ಟು ಲಿಕ್ವಿಡ್ ನೈಟ್ರೋಜನ್ ಬೇಕಾಗುತ್ತೆ ಎಂದು, ಅಷ್ಟೇ ಅಲ್ಲ ಇಷ್ಟು ಲಿಕ್ವಿಡ್ ನೈಟ್ರೋಜನ್ ಅನ್ನ ನೀರಿನಲ್ಲಿ ಅಷ್ಟು ಒಳಗಡೆ ತಗೊಂಡೋಗುವುದು ಅಸಾಧ್ಯ ಎಂದು ಹೇಳ್ತಾರೆ. ಇದರಿಂದ ಈ ಪ್ಲಾನ್ ಫೇಲ್ ಆಗಿಬಿಡುತ್ತೆ. ನಂತರ ಇನ್ನು ಕೆಲವರು ಇನ್ನೊಂದು ಐಡಿಯಾದಿಂದ ಬರ್ತಾರೆ. ಅದೇ ಲಕ್ಷಾಂತರ ಹೀಲಿಯಂ ಗ್ಯಾಸ್ ಬಲೂನ್ಸ್. ನಾವು ನೋಡೇ ಇರ್ತೀವಿ, ಜಾಸ್ತಿ ಸಂಖ್ಯೆಯಲ್ಲಿರುವ ಹೀಲಿಯಂ ಬಲೂನ್ಸ್ ಸ್ವಲ್ಪ ವೇಟ್ ಅನ್ನ ಗಾಳಿಯಲ್ಲಿ ತಗೊಂಡು ಹೋಗಬಲ್ಲವು ಅಂತ. ಈ ಲಾಜಿಕ್ ನಿಂದಲೇ ಹೀಲಿಯಂ ಗ್ಯಾಸ್ ತುಂಬಿದ ಬಲೂನ್ಸ್ ಗಳನ್ನ ಶಿಪ್ ಗೆ ಕಟ್ಟುವ ಮೂಲಕ ಆ ಬಲೂನ್ಸ್ ಪ್ರೆಷರ್ ನಿಂದ ಆ ಶಿಪ್ ಅನ್ನ ಹೊರಗೆ ತೆಗೆಯಬಹುದು ಅಂತ ಅಂದ್ಕೊಳ್ತಾರೆ. ಆದ್ರೆ ಈ ಪ್ಲಾನ್ ಅಲ್ಲೂ ಕೂಡ ಒಂದು ಸಮಸ್ಯೆ ಬರುತ್ತೆ. ಅದೇನಂದ್ರೆ ಬಲೂನ್ಸ್ ಗಳನ್ನ ಮೇಲೆಯೇ ತುಂಬಿ ನೀರಿನ ಒಳಗಡೆ ತಗೊಂಡು ಹೋಗೋಕೆ ಆಗಲ್ಲ. ಸೊ ನೀರಿನ ಆಳದಲ್ಲೇ ಬಲೂನ್ಸ್ ಒಳಗೆ ಗಾಳಿ ತುಂಬಿ ಬಿಡಬೇಕು. ಆದ್ರೆ ಅಷ್ಟು ಒಳಗಡೆ ಬಲೂನ್ಸ್ ಗಳಲ್ಲಿ ಗಾಳಿ ತುಂಬೋದು ಅಸಾಧ್ಯವಾದ್ದರಿಂದ ಈ ಪ್ಲಾನ್ ಕೂಡ ಫೇಲ್ ಆಗಿಬಿಡುತ್ತೆ. ನಂತರ ಮೈಕೆಲ್ ರಿಗ್ನ್ವಿಟ್ಸ್ಕೈ ಎಂಬ ಒಬ್ಬ ಸಬ್ಮರೈನ್ ಡಿಸೈನರ್ ಇನ್ನೊಂದು ಪ್ಲಾನ್ ಅನ್ನ ಹೇಳ್ತಾನೆ. ಇವರು ಹೇಳಿರೋದೇನಂದ್ರೆ, ಮೊದಲು ಟೈಟಾನಿಕ್ ಶಿಪ್ ಮೇಲೆ ಇರುವ ವ್ಯರ್ಥ ಪದಾರ್ಥವನ್ನೆಲ್ಲ ತೊಲಗಿಸಿದ್ರೆ ಟೈಟಾನಿಕ್ ತೂಕ ಸ್ವಲ್ಪ ಕಡಿಮೆ ಆಗುತ್ತೆ. ಹೀಗೆ ಕ್ಲೀನ್ ಮಾಡಲು ಪವರ್ಫುಲ್ ವ್ಯಾಕ್ಯೂಮ್ ಮಷಿನ್ಸ್ ಗಳನ್ನ ಬಳಸಬೇಕು. ಆನಂತರ ಟೈಟಾನಿಕ್ ಶಿಪ್ ಅನ್ನ ಕೆಲವು ದೊಡ್ಡ ದೊಡ್ಡ ಚೈನ್ ಗಳಿಂದ ಕಟ್ಟಿ ಆ ಚೈನ್ ಅನ್ನ ನೀರಿನ ಮೇಲೆ ಬೇರೆ ಶಿಪ್ ಗಳಿಗಿರುವ ಮಷಿನ್ಸ್ ಗಳಿಗೆ ಅವು ಬಲವಾಗಿ ಹೊರಗೆ ಎಳೆಯಬಲ್ಲವು ಎಂದು ಹೇಳ್ತಾರೆ. ಆದ್ರೆ ಈ ಪ್ಲಾನ್ ನಲ್ಲಿ ಕೂಡ ಒಂದು ಸಮಸ್ಯೆ ಬರುತ್ತೆ. ಆ ಭಾರಿ ಮಷಿನ್ಸ್ ಗಳು ಕೆಲಸ ಮಾಡಲು 20 ಮಿಲಿಯನ್ ಕಿಲೋವ್ಯಾಟ್ಸ್ ಗಳ ಪವರ್ ಬೇಕಾಗುತ್ತೆ. ಅಷ್ಟು ಪವರ್ ಕೇವಲ ಒಂದು ಪವರ್ ಪ್ಲಾಂಟ್ ನಿಂದ ಮಾತ್ರವೇ ಸಿಗುತ್ತೆ. ಸಮುದ್ರದ ಮಧ್ಯದಲ್ಲಿ ಒಂದು ತೇಲುವ ಪವರ್ ಪ್ಲಾಂಟ್ ನಿರ್ಮಿಸಿ ಆಗ ಈ ಮಷಿನ್ಸ್ ಗಳನ್ನ ಬಳಸಬೇಕು. ಆದ್ರೆ ಇದು ವಿಪರೀತವಾದ ಖರ್ಚಿನಿಂದ ಕೂಡಿದೆ. ಇದರಿಂದ ಫೈನಲಿ ಈ ಐಡಿಯಾ ಸೆಟ್ ಆಗುತ್ತೆ ಅಂತ ಅನ್ಸಿದ್ರು ಕೂಡ ಯಾವ ಕಂಪನಿ ಕೂಡ ಈ ಐಡಿಯಾಗೋಸ್ಕರ ಹಣ ಇನ್ವೆಸ್ಟ್ ಮಾಡೋಕೆ ಮುಂದೆ ಬರಲ್ಲ. ಯಾಕೆಂದ್ರೆ ಈ ಟೈಟಾನಿಕ್ ಅನ್ನ ಹೊರಗೆ ತೆಗೆಯಲು ಆಗುವ ಖರ್ಚಿನಿಂದ ಟೈಟಾನಿಕ್ ಗಿಂತ ಕೆಲವು ದೊಡ್ಡ ದೊಡ್ಡ ಶಿಪ್ ಗಳನ್ನ ತಯಾರಿಸಿಕೊಳ್ಳಬಹುದು. ಅಷ್ಟು ಭಾರಿ ಖರ್ಚು ಬರುತ್ತೆ. ಒಂದು ವೇಳೆ ಹೇಗೋ ಮಾಡಿ ಹೊರಗೆ ತೆಗೆದು ಈ ಟೈಟಾನಿಕ್ ಶಿಪ್ ಅನ್ನ ಮ್ಯೂಸಿಯಂ ನಲ್ಲಿ ಇಟ್ಟರೂ ಕೂಡ ಆ ಪೂರ್ತಿ ದುಡ್ಡು ಜನರಿಂದ ವಿಸಿಟಿಂಗ್ ಟಿಕೆಟ್ಸ್ ರೂಪದಲ್ಲಿ ವಸೂಲಿ ಮಾಡಬೇಕು ಅಂದುಕೊಂಡ್ರೂ ಕೂಡ 100ಕ್ಕೂ ಹೆಚ್ಚು ವರ್ಷಗಳ ಸಮಯ ಹಿಡಿಯುತ್ತೆ. ಇದರಿಂದ ಯಾವ ಕಂಪನಿ ಕೂಡ ಇದಕ್ಕೆ ಧೈರ್ಯ ಮಾಡಿ ಮುಂದೆ ಬರಲ್ಲ. ಹೀಗೆ ಟೈಟಾನಿಕ್ ಎಂಬುದು ಹಾಗೆಯೇ ನೀರಿನ ಆಳದಲ್ಲಿ ಉಳಿದು ಹೋಗಿದೆ. ಕಳೆದ 120 ವರ್ಷಗಳಿಂದ ಸಮುದ್ರದಲ್ಲಿರುವ ಬ್ಯಾಕ್ಟೀರಿಯಾ ಈ ಶಿಪ್ ಅನ್ನ ನಿಧಾನವಾಗಿ ತಿಂತಾ ಇರೋದ್ರಿಂದ ಪ್ರಸ್ತುತ ಈ ಶಿಪ್ ಪರಿಸ್ಥಿತಿ ಹೇಗಿದೆ ಅಂದ್ರೆ, ಇನ್ನು ಕೇವಲ 18ರಿಂದ 20 ವರ್ಷಗಳಲ್ಲಿ ಈ ಟೈಟಾನಿಕ್ ಪೂರ್ತಿಯಾಗಿ ನೀರಿನಲ್ಲಿ ಕರಗಿ ಕಣ್ಮರೆಯಾಗಿ ಬಿಡುತ್ತೆ ಎಂದು, ಒಂದು ತುಂಡು ಕೂಡ ಉಳಿಯಲ್ಲ ಎಂದು ರಿಸರ್ಚರ್ಸ್ ಹೇಳ್ತಿದ್ದಾರೆ. ಅಂಡ್ ಈ ಶಿಪ್ ನೀರಿನಲ್ಲಿ ಕೆಲವು ಜೀವಿಗಳಿಗೆ ಮನೆಯಾಗಿ ಬದಲಾಗಿರೋದ್ರಿಂದ ಯುನೆಸ್ಕೋದವರು 2012ರಲ್ಲಿ ಈ ಜಾಗವನ್ನ under water cultural heritage protect site ಎಂದು ಡಿಕ್ಲೇರ್ ಮಾಡಿದ್ದಾರೆ. ಸೊ ಈಗ ನಿಮ್ಗೆಲ್ಲ ಒಂದು ಇಂಟ್ರೆಸ್ಟಿಂಗ್ ಗುಡ್ ನ್ಯೂಸ್ ಹೇಳ್ತೀನಿ ಕೇಳಿ. ಒಂದು ವೇಳೆ ನಿಮ್ಮ ಹತ್ರ ಬಹಳಷ್ಟು ದುಡ್ಡಿದ್ರೆ ಈ ಟೈಟಾನಿಕ್ ಅನ್ನ ನೀವು ಕೂಡ ಹೋಗಿ ನೋಡಿ ಬರ್ಬೋದು. ಈ 120 ವರ್ಷಗಳಲ್ಲಿ ಇಲ್ಲಿಯವರೆಗೆ 200 ಜನ ಹೋಗಿ ಈ ಟೈಟಾನಿಕ್ ಶಿಪ್ ಅನ್ನು ನೋಡಿ ಬಂದಿದ್ದಾರೆ. ಓಷಿಯನ್ ಗೇಟ್ ಎಕ್ಸ್ಪಿಡಿಷನ್ ಎಂಬ ಸಂಸ್ಥೆಯವರು ಈ ಮಿಷನ್ ಅನ್ನ ಏರ್ಪಡಿಸಿದ್ದಾರೆ. ಈ ಮಿಷನ್ ಟೋಟಲ್ 8 ದಿನ ಇರುತ್ತೆ. ಅಂದ್ರೆ ನಿಮ್ಮನ್ನ ಟೈಟಾನಿಕ್ ಹತ್ರ ಕರೆದುಕೊಂಡು ಹೋಗಿ ಮತ್ತೆ ವಾಪಸ್ ಕರೆತರಲು ಹಿಡಿಯುವ ಸಮಯ. ಸೊ ಮೊದಲು ಈ ಸಂಸ್ಥೆಯವರು ಕೆನಡಾದ ನ್ಯೂಫೌಂಡ್ ಲ್ಯಾಂಡ್ ನ ಸೇಂಟ್ ಜಾನ್ ಪ್ರದೇಶದಿಂದ ಟೈಟಾನಿಕ್ ಮುಳುಗಿ ಹೋದ ಪ್ರದೇಶದವರೆಗೆ ಈ 600 ಕಿಲೋಮೀಟರ್ ದೂರವನ್ನ ಶಿಪ್ ನಲ್ಲಿ ಕರೆದುಕೊಂಡು ಹೋಗ್ತಾರೆ. ಆ ನಂತರ ಅಲ್ಲಿಂದ 4 ಕಿಲೋಮೀಟರ್ ಸಮುದ್ರದ ಆಳದವರೆಗೆ ಸಬ್ಮರೈನ್ ನಲ್ಲಿ ಕರೆದುಕೊಂಡು ಹೋಗ್ತಾರೆ. ನಂತರ ಪ್ರತ್ಯೇಕವಾಗಿ ನಿರ್ಮಿಸಿದ ಒಂದು ಅಂಡರ್ ವಾಟರ್ ಸಬ್ಮರೈನ್ ನಲ್ಲಿ ನಿಮ್ಮನ್ನ ಟೈಟಾನಿಕ್ ಹತ್ರ ಕರೆದುಕೊಂಡು ಹೋಗ್ತಾರೆ. ಇದಕ್ಕಾಗಿ 5ರಿಂದ 10 ಗಂಟೆಗಳವರೆಗೆ ಆ ಸಬ್ಮರೈನ್ ನಲ್ಲಿ ಪ್ರಯಾಣಿಸಬೇಕಾಗುತ್ತೆ. ಈ ಸಬ್ಮರೈನ್ ನಲ್ಲಿ ಕೇವಲ 5 ಜನರು ಮಾತ್ರವೇ ಹೋಗಬಲ್ಲರು. ಇನ್ನು ಫೈನಲಿ ಈ ಮಿಷನ್, ಅದೇ ಈ ಟ್ರಿಪ್ ಟಿಕೆಟ್ ಬೆಲೆ ಎಷ್ಟು ಗೊತ್ತಾ? ಬರೋಬ್ಬರಿ 1,87,00,000 ರೂಪಾಯಿಗಳು. ಅಷ್ಟು ಖರ್ಚು ಮಾಡಿ ಟೈಟಾನಿಕ್ ಮೇಲೆ ವಿಪರೀತವಾದ ಹುಚ್ಚು ಇದ್ದವರು ಬಿಟ್ರೆ ಮತ್ತೆ ಯಾರೂ ಹೋಗಲ್ಲ. ಯಾಕೆಂದ್ರೆ ಆ ಹಾಳಾಗಿ ಹೋಗಿರುವ ಶಿಪ್ ಅನ್ನು ನೋಡೋದಕ್ಕಿಂತ ಭೂಮಿಯ ಮೇಲೆ ಅದೇ ದುಡ್ಡಿನಿಂದ ಎಷ್ಟು ಅದ್ಭುತವಾದ ಪ್ರದೇಶಗಳನ್ನ ನೋಡಬಹುದು. ಸೊ ಇದು ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಹೊಸ ವಿಷಯಗಳನ್ನ ತಿಳಿದುಕೊಳ್ಳಲು ಅಷ್ಟೋ ಇಷ್ಟೋ ಸಹಾಯವಾಗಿದೆ ಎಂದು ಭಾವಿಸುತ್ತೇನೆ. ಸೊ ವಿಡಿಯೋ ಇಷ್ಟವಾಗಿದ್ರೆ ಖಂಡಿತ ಒಂದು ಲೈಕ್ ಕೊಟ್ಟು ನಮ್ಮನ್ನ ಸಪೋರ್ಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ಕೆಳಗಡೆ ಕಾಣ್ತಾ ಇರುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ love you so much guys.